ಅದು ನಾವು ಹೇಳೋದಕ್ಕಿಂತ ಜನನೇ ನೋಡಿದ್ದಾರೆ. ಇಲ್ಲಿನ ವಾತಾವರಣ, ಅದ್ಧೂರಿ ಸ್ವಾಗತ. ಅದು ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಗೊಟ್ಟಿಗೆರೆ ಮಂಜಣ್ಣನವರಿಗೆ ಈ ಏನು ಉತ್ಸವ ಇದೆ, ಅದು ನಾವು ಪ್ರತಿ ವರ್ಷ ಗೊಟ್ಟಿಗೆರೆನಲ್ಲಿ ಮಾಡ್ತಾಯಿದ್ವಿ. ಈ ಸಲ ಅವರ ಜನ್ಮಸ್ಥಳ ಅತ್ತಿಬೆಲೆ. ಈ ಸಲ ಇಲ್ಲಿನ ಎಲ್ಲ ಸೇರಿ, ಎಲ್ಲರೂ ಸೇರಿ ಇಲ್ಲೇ ಮಾಡಬೇಕು ಅಂದ್ಬಿಟ್ಟು ಉದ್ದೇಶದಿಂದ ಈ ಸಲ ಇಲ್ಲೇ ಮಾಡಿರೋದು. ಆದರೂ ಭಾರಿ ಜನಸಂಖ್ಯೆ ಸೇರಿದೆ. ಸೊ ಅದಕ್ಕೆ ಆ ದೇವರು ಸಾಕ್ಷಿ ಇಷ್ಟೇ. ಹೌದು, ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಜನಗಳೇ ಸಾಕ್ಷಿ. ಅವರ ಜನಪ್ರಿಯತೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಪೂಜ್ಯ ಗುರುಗಳಾದ ಅವರು ಬೆಳಿಬೇಕು. ನಮ್ಮ ಕುಮಾರಣ್ಣವರು ಈ ಮುಂದಿನ ದಿನಗಳಲ್ಲಿ ಚೀಫ್ ಮಿನಿಸ್ಟರ್ ಆಗ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ. ಅವ್ರಿಗೆ ಇನ್ನೂ ಅವರ ಇದರಲ್ಲಿ ಇನ್ನೂ ಅತ್ಯಧಿಕವಾದಂಥ ಸ್ಥಾನ ಕೊಡಬೇಕಂದ್ಬಿಟ್ಟು ನಾವು ಬಯಸ್ತೀವಿ. ನಾಗರಾಜ್ ಅಂದ್ಬಿಟ್ಟು, ನಾನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ, ನಮ್ಮ ಬೆಂಗಳೂರು ನಗರಕ್ಕೆ ಬೆಂಗಳೂರು SC ಅಧ್ಯಕ್ಷರು.